ಸರ್ಕಾರಿ ಸೊತ್ತು ಸಾರ್ವಜನಿಕರ ಸೊತ್ತು ಎಂದು ಹೇಳ್ತಾರೆ. ಆದರೆ ಇಲ್ಲೊಂದು ಸಂಸ್ಥೆ ಸರ್ಕಾರಿ ಸೊತ್ತನ್ನ ತನ್ನ ಸ್ವಂತ ಸೊತ್ತು ಎಂದಂತೆ ನಡ್ಕೊಳ್ತಾ ಇದೆ. ಈ ವಿಚಾರವಾಗಿ ಇಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಕೆಡಬ್ಲ್ಯೂಜೆ ವತಿಯಿಂದ ಮನವಿಯೊಂದನ್ನು ನೀಡಲಾಗಿದೆ. ಈ ವಿಚಾರವಾಗಿ ನಮ್ಮೊಂದಿಗೆ ಸಂಘದ ಅಧ್ಯಕ್ಷರ ಹಾಗೂ ಸ ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಈ ವಿಚಾರವಾಗಿ ಈ ಮನವಿಯಲ್ಲಿ ಏನನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ಯಾರ ಅನ್ನೋದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ.
ನಾವು ಕಳೆದ ಬಾರಿ ಕಳೆದ ಬಾರಿ ಪತ್ರಿಕಾ ಭವನ ಕೆಲವು ಸೊತ್ತಾಗಿದೆ ಅಂತ, ಪ್ರೆಸ್ ಟ್ರಸ್ಟಿಂದ ಸೊತ್ತಾಗಿದೆ. ಅಲ್ಲಿ ಕೆಲವರಿಗೆ ಅವಕಾಶ ಸಿಗ್ತಾ ಇಲ್ಲ, ಎಲ್ಲ ಪತ್ರಕರ್ತರಿಗೆ ಅವಕಾಶ ಸಿಗ್ತಾ ಇಲ್ಲ. ಶಿವಮೊಗ್ಗದಲ್ಲಿನ ಪತ್ರಿಕಾ ಭವನ ಸರ್ಕಾರದ ಅನುದಾನ ಮತ್ತು ಅವರ ಜನಪ್ರತಿನಿಧಿಗಳ ಅನುದಾನದಿಂದ ಮಾಡಿರತಕ್ಕಂಥ ಪತ್ರಿಕಾ ಭವನ, ಅದು ಎಲ್ಲರಿಗೂ ಉಪಯೋಗ ಆಗಬೇಕು. ಆ ಉದ್ದೇಶ ಇಟ್ಕೊಂಡು ನಾವು ಆ ಪತ್ರಿಕಾ ಭವನಕ್ಕೆ ಆಡಳಿತಾಧಿಕಾರಿ ನೇಮಿಸಿ ಅಂತ ನಾವು ಕಳೆದ ವಾರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವು. ಹಾಗಾಗಿ ಅವತ್ತು ಜಿಲ್ಲಾಧಿಕಾರಿಗಳು ಸಿಕ್ಕಿದ್ದಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ಬೇರೆಯವರು ಆ ಮನವಿಯನ್ನು ಸ್ವೀಕರಿಸಿದ್ರು. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಗಮನ ಸೆಳೆಯುವ ದೃಷ್ಟಿಯಿಂದ ನಾವು ಇವತ್ತು ಖುದ್ದಾಗಿ ಭೇಟಿಯಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಕೂಡಲೇ ಅಲ್ಲಿ ಪತ್ರಿಕಾ ಭವನಕ್ಕೆ ಆಡಳಿತಾಧಿಕಾರಿ ನೇಮಿಸಬೇಕು, ಅಲ್ಲಿ ಏನು ಬರುತ್ತೆ ಆದಾಯನ ಅದು ಜಿಲ್ಲಾಡಳಿತಕ್ಕೆ ಸೇರಬೇಕು. ಹಾಗಾಗಿ ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಇವತ್ತು ನಾವು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಖುದ್ದಾಗಿ ಮನವಿ ಸಲ್ಲಿಸಿದ್ವಿ. ಈಗ ಪ್ರೆಸ್ ಮೀಟಿಂದ ಏನಾಗುತ್ತೆ, ಒಂದು ಪ್ರತಿಯೊಂದು ಪ್ರೆಸ್ ಮೀಟಿಂದ ಎರಡು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರೆ. ಅದೇ ಥರ ಪ್ರೆಸ್ ನೋಟಿಗೆ ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾರೆ. ಆ ಆ ದುಡ್ಡು ಎಲ್ಲಿಗೆ ಹೋಗುತ್ತೆ? ಇದುವರೆಗೂ ಪತ್ರಕರ್ತರಿಗೆ ಏನಾದರೂ ಲೆಕ್ಕ ಕೊಟ್ಟಿದ್ದಾರಾ ಅಥವಾ ಜಿಲ್ಲಾಡಳಿತಕ್ಕೆ ಲೆಕ್ಕ ಕೊಟ್ಟಿದ್ದಾರಾ? ಹಣ ಎಲ್ಲಿಗೆ ಹೋಗುತ್ತೆ? ಸರ್ಕಾರದ ಅನುದಾನದಿಂದ ಕಟ್ಟಿರತಕ್ಕಂಥ ಪತ್ರಿಕಾ ಭವನ ಅನ್ನೋದು ಆದಾಯ ಏನಿದೆ ಅದು ಜಿಲ್ಲಾಡಳಿತಕ್ಕೆ ಸೇರಬೇಕು, ಇಲ್ಲಾಂದ್ರೆ ಪತ್ರಕರ್ತರಿಗೆ ಕ್ಷೇಮ ಅಭಿವೃದ್ಧಿಗೆ ವಿನಿಯೋಗ ಆಗಬೇಕು. ಆದರೆ ಇದುವರೆಗೂ ನಾನು ನೋಡಿದಂಗೆ ಹತ್ತು ನಾನು ಹದಿನೈದು ವರ್ಷ ಆಯಿತು ಫೀಲ್ಡಿಗೆ ಬಂದು ಪತ್ರಿಕೋದ್ಯಮಕ್ಕೆ, ಅದು ಹತ್ತು ವರ್ಷ ಆಗಿದೆ ಪತ್ರಿಕಾ ಭವನ ನಿರ್ಮಾಣ ಆಗಿ. ಆ ಆದಾಯ ಇದುವರೆಗೂ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ಆ ಆದಾಯ ಪತ್ರಕರ್ತರ ಕ್ಷೇಮ ಅಭಿವೃದ್ಧಿಗೆ ವಿನಿಯೋಗ ಆಗಬೇಕು, ಇಲ್ಲಾಂದ್ರೆ ಜಿಲ್ಲಾಡಳಿತಕ್ಕೆ ಸಂದಾಯ ಆಗಬೇಕು. ಹಾಗಾಗಿ ಕ್ರಮ ಕೈಗೊಳ್ಳಿ ಅಂತ ನಾವು ಹೇಳಿದ್ವಿ.
ಒಟ್ಟಾರೆ ಈ ವಿಚಾರವಾಗಿ ಮತ್ತೊಬ್ಬರು ನಮ್ಮ ಜೊತೆಗೆ ಮಾತಾಡ್ಲಿಕ್ಕಿದ್ದಾರೆ ಷಡಾಕ್ಷರಿ ಅವರು. ಷಡಾಕ್ಷರಿ ಅವರು, ಏನು ಈ ವಿಚಾರವಾಗಿ ಸ್ವಲ್ಪ ಏನು ಈ ವಿಚಾರವಾಗಿ ಆ, ಅಲ್ಲಿ ಏನು ಒಳಗಡೆಗೆ ಯಾವ ರೀತಿ ಗುಂಪುಗಾರಿಕೆ ಅನ್ನೋದನ್ನು ಕೇಳ ಕೇಳ್ಬರ್ತಾ ಇದೆ, ಯಾವ ರೀತಿ ಗುಂಪುಗಾರಿಕೆ ನಡೀತಾ ಇದೆ, ಯಾರನ್ನ ಒಳಗಡೆಗೆ ಪ್ರವೇಶ ಕೊಡ್ತಾರೆ, ಯಾರನ್ನ ಒಳಗಡೆಗೆ ಪ್ರವೇಶ ಕೊಡೋದಿಲ್ಲ ಅಂತ ಏನು
ಏನು ಪತ್ರಿಕೋದ್ಯಮ ಅನ್ನೋದ್ರಿಂದ F M ಇರೋಂಥ ಒಂದು ಪ್ರಮುಖ ಪ್ರತಿದಿನ ಹೊಸಬರು ಬರ್ತಾ ಇರ್ತಾರೆ, ಹೊಸಬ್ರಿಗೆ ಬಂದವರಿಗೆ ಒಂದು ಸಂಘಟನೆ ಅನ್ನೋದು ಅವ್ರು ಬರಲೇಬೇಕು, ಎಂಟ್ರಿನೇ ಇರಲೇಬೇಕು, ಆ ಥರ ಇದಾಗುತ್ತೆ. ಆಮೇಲೆ ಎಲ್ಲ ಫೀಲ್ಡಲ್ಲಿ ಸಂಘಟನೆಗಳು, ಹತ್ತಾರು ಸಂಘಟನೆಗಳು ಮಾಡೋಕ್ಕೆ ಅವಕಾಶ ಇದೆ ನಮ್ಮ ಸಂವಿಧಾನದಲ್ಲಿ. ಆದರೆ ಶಿವಮೊಗ್ಗದಲ್ಲಿ ಪ್ರೆಸ್ ಟ್ರಸ್ಟ್ ಅಂದರೆ ಮಾತ್ರ ಪತ್ರಕರ್ತರು, ಪತ್ರಕರ್ತರು ಸಂಘ, ಕಾರ್ಯನಿರತ ಪತ್ರಕರ್ತರ ಸಂಘ ಅಂದರೆ ಮಾತ್ರ ಪತ್ರಕರ್ತರು ಅನ್ನೋ ಧೋರಣೆ ಇದೆ. ಸೊ ಅದನ್ನೆಲ್ಲ ಬಿಡಬೇಕು. ಅವ್ರೇನಾಗಿದೆ ಈಗ ಪ್ರೆಸ್ ಟ್ರಸ್ಟ್ ಒಂದು ಖಾಸಗಿ ಆಸ್ತಿ ಥರ ಅವರೊಂದು ಇಪ್ಪತ್ತೈದು ಜನ ನಾವೇ ಟ್ರಸ್ಟಿಗಳು, ನಮ್ಮನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ. ಚುನಾವಣೆಯನ್ನು ಹೌದು ಅದೇ ಥರ ನಡ್ಸ್ಕೊಂಡ್ಬರ್ತಿದ್ದಾರೆ. ಇವತ್ತೇನು ಸಂಸದರು, ಶಾಸಕರು, ಆಮೇಲೆ ಸರ್ಕಾರದ ಅನುದಾನ ತಗೊಂಡು ಪತ್ರಕರ್ತರು ಪತ್ರಿಕಾ ಭವನ ನಿರ್ಮಾಣ ಆಗಿದೆ. ಅದು ಎಲ್ಲ ಪತ್ರಕರ್ತರಿಗೂ ಒಂದು ಉಪಯೋಗ ಬರ್ತಾ ಇದೆ. ಆಮೇಲೆ ಅಲ್ಲಿಂದ ಬರ್ತಾ ಬರ್ತಾ ಬಂದು ಬರ್ತಾ ಬಂದಿರತಕ್ಕಂಥ ಆದಾಯ ಪತ್ರಕರ್ತರ ಯೋಗಕ್ಷೇಮಕ್ಕಾಗಲಿ ತರಬೇತಿಗಾಗಲಿ ಏನೂ ಇಲ್ಲ. ಏನೋ ಒಂದು ಅವರು ಖಾಸಗಿ ಆಸ್ತಿ ಥರ ಬಳಸ್ಕೊತಾ ಇದ್ದಾರೆ. ಹಾಗಾಗಿ ಇಡೀ ಪತ್ರಿಕೋದ್ಯಮಕ್ಕೆ ಒಳ್ಳೇದಾಗೋ ನಿಟ್ಟಿನಲ್ಲಿ ಆ ಪತ್ರಿಕಾ ಭವನವನ್ನು ಜಿಲ್ಲಾಡಳಿತ ವಹಿಸ್ಕೊಳ್ಬೇಕು. ಅಲ್ಲಿ ಒಬ್ಬ ಆಡಳಿತಾಧಿಕಾರಿ ನೇಮಕ ಮಾಡಬೇಕು. ಎಲ್ಲ ಪತ್ರಕರ್ತರಿಗೂ ಅವರ ಪೂರಕ ಚಟುವಟಿಕೆಗಳಿಗೆ ಅನುಕೂಲ ಆಗುವಂತೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒತ್ತಾಯ ಮಾಡಿದ್ವಿ.
ಏನಂದ್ರು ಡಿ ಸಿ? ಡಿ ಸಿ ಏನಂದ್ರು? ನಿಮ್ಮ ಮುಖ್ಯಮಂತ್ರಿ. ಹ್ಞೂ ಹೌದು.
ಈ ಜಿಲ್ಲಾಧಿಕಾರಿಗಳು ಇವತ್ತು ಮನವಿ ಮಾಡಿದ್ದೀವಿ, ಅವರು ಸ್ಪಂದಿಸಿದ್ದಾರೆ.
ಡಿ ಸಿಗೆ ಏನಂದ್ರು? ಮಾಡ್ತೀವಿ ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತಲೇ ಸುಮ್ಮನಿರೋದು.
ಏನಾದರೂ ಮಾತಾಡಿ ಇದು ಮಾಡ್ತೀವಿ. ಮುಂದೆ ಅವರು ಜಿಲ್ಲಾಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಮುಂದೆ ಕಾನೂನು ಹೋರಾಟ ಕ್ರಮ ಅಂತ ಎಲ್ಲ
ತಗೊಂಡು ಕೂತ್ಕೊಂಡ್ರು. ಕೇಸ್ ಆಗ್ಬೋದಾಗಿತ್ತಲ್ಲ ಅದು. ಎಷ್ಟು?
ಆ ವಿಚಾರವಾಗಿ ಪತ್ರಿಕಾ ಭವನ ಸರ್ಕಾರದ ಸಾರ್ವಜನಿಕರ ತೆರಿಗೆ ಹಣದಿಂದ ಕಟ್ಟಿದಂಥ ಪತ್ರಿಕಾ ಭವನ, ಜಿಲ್ಲಾಧಿಕಾರಿ ಆಡಳಿತ ಅದನ್ನು ಏನಿದೆ ಅಲ್ಲಿಂದ ಖರ್ಚು ವೆಚ್ಚಗಳನ್ನು ಇಲ್ಲಿ ಸಲ್ಲಿಸಿ ಅಲ್ಲೇನು ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಎರಡು ಸಾವಿರ ರೂಪಾಯಿ ತಗೋತಾರೆ, ಪತ್ರಿಕಾ ಪತ್ರಿಕಾ ಪ್ರೆಸ್ ತೋಟ ತಗೊಂತಾರೆ ನೂರೈವತ್ತು ರೂಪಾಯಿ.
ಒಂದು ನಿಮಿಷ.
ಈ ರೀತಿಯಾದಂಥ ಹಣಗಳನ್ನೆಲ್ಲ ಇವರು ಸಾರ್ವಜನಿಕ ತೆರಿಗೆ ಹಣದಿಂದ ಕಟ್ಟಿದಂಥ ಕಟ್ಟಡ ಮತ್ತು ಅನುದಾನಗಳು ಕಟ್ಟಿದಂಥ ರಾಜಕಾರಣಿಗಳು ಹಾಗೂ ಆಡಳಿತ ಜಿಲ್ಲಾಡಳಿತ ನೀಡಿದಂಥ ಅನುದಾನದಿಂದ ಕಟ್ಟಿದಂಥ ಕಟ್ಟಡ. ಇಲ್ಲಿ ಬರುವಂಥ ಹಣದ ವಿಚಾರವಾಗಿ ಯಾರಿಗೂ ಇದುವರೆಗೂ ತಿಳಿದಿಲ್ಲ. ಸುಮಾರು ಹತ್ತು ಹನ್ನೆರಡು ವರ್ಷ ಆಯಿತು. ಹತ್ತು ಹನ್ನೆರಡು ವರ್ಷದಿಂದ ಸಂದಾಯ ಹೋಗ್ತಿರೋ ಹಣ ಯಾರಿಗೆ ಹೋಗ್ತಾ ಇದೆ, ಯಾರಿಗೆ ಬರ್ತಾ ಇದೆ? ಕೇವಲ ಇಲ್ಲಿ ನಾನು ಹಳೆಯ ಪತ್ರಕರ್ತ, ನಾನೇ ಪತ್ರಕರ್ತ, ನಂದೇ ಇದು, ನಾನೇ ನಾನು ಹೇಳಿದ್ರೆ ಮಾತ್ರ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲರೂ ಕೇಳಬೇಕು.
ಅಲ್ಲ
ಆ ರೀತಿಯಾದಂಥ ಸರ್ವಾಧಿಕಾರಿ ಧೋರಣೆ ತೋರ್ತಿರುವಂಥ press trust Shivamogga alcoholism Shivamogga press trust ನಡೀತಾ ಇದೆ.
ಅಲ್ಲ.
ಇದು ಪತ್ರಿಕಾ ರಂಗಕ್ಕೆ ಬರುವಂಥ ಹೊಸಬರಿಗೆ ಇದೆಲ್ಲ ಒಂದು ಅವರನ್ನು ತಡೆ ಹಿಡಿಯುವಂಥ ಕೆಲಸಗಳು ನಡೀತಾ ಇದೆ. ಇದು ನಡೀಬಾರ್ದು. ಪತ್ರಕರ್ತ ಅಂದ್ರೆ ಎಲ್ಲರೂ ಪತ್ರಕರ್ತರೇ, ಎಲ್ಲರೂ ಅವರವರೇ ಸಮಾಜದ ಒಂದು ಒಳಿತಿಗಾಗಿ ಪತ್ರಕರ್ತರಾಗಿ ಒಂದು ಸಮಾಜದ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಬಂದಿರ್ತಾರೆ.
ಹೊನ್ನೂರಾಜ ಮಂತ್ರಾಲಯ ಹೊನ್ನೂರಾಜ ಹೊನ್ನೂರಾಜ
ಆದ್ರೆ ಇವರು ತಮ್ಮ ಸ್ವಂತ ಆಸ್ತಿ ತಾವು ಹೇಳ್ದಂಗೆ ನಡಿಬೇಕು ಈ ಥರದ ಧೋರಣೆಗಳು ನಡೀತಾ ಇದೆ.
ಸರ್
ಇದು ನಡೀಬಾರ್ದು. ಇಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ ನೀಡಬೇಕು ಪತ್ರಿಕಾ ಭವನದಲ್ಲಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ಇವತ್ತು ನಾವು ಮನವಿ ನೀಡಿದ್ದೀವಿ. ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ನಮ್ಮ ಅಧ್ಯಕ್ಷರು, ನಮ್ಮ ನಿರ್ದೇಶಕರುಗಳು, ಸದಸ್ಯರುಗಳೆಲ್ಲ ಸೇರಿ ಡಿ ಸಿ ಅವರಿಗೆ ಮನವಿ ನೀಡಿದ್ದೀವಿ. ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಎಲ್ಲರಿಗೂ ಮುಕ್ತ ಅವಕಾಶ ಕೊಡಿ, ಅಲ್ಲಿ ಸಂದಾಯ ಆಗ್ತಿರೋ ಹಣವನ್ನು ಯಾರಿಗೆ ಹೋಗ್ತಿದೆ ಏನು ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ.
ಇನ್ನ ಈ ವಿಚಾರವಾಗಿ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಖಜಾಂಚಿಗಳಾದಂತಹ ಸತೀಶ್ ಅವರು ಕೂಡ ಇದ್ದಾರೆ. ಸತೀಶ್.
ಸರ್, ಇದು ಏನು ಈ ಸಂಘಟನೆ ಒಳಗಡೆ ಹೊಸೊಬ್ಬರಿಗೆ ಎಂಟ್ರಿ ಕೊಡ್ತಕ್ಕಂಥ ಪತ್ರಕರ್ತರು ಅಥವಾ ಇಲ್ಲಿನ ಹೊಸ ಹೊಸದಾಗಿ ಬರ್ತಕ್ಕಂಥ ಪತ್ರಕರ್ತರಿಗೆ ತುಂಬಾ ಹುಮ್ಮಸ್ಸಿನಿಂದ ಹೊಸತನವನ್ನು ತೋರಿಸ್ಕೊಂಡು ಬರ್ತಕ್ಕಂಥ ಪತ್ರಕರ್ತರಿಗೆ ಯಾವ ತರದಲ್ಲಿ ಅನ್ಯಾಯ ಆಗ್ತದೆ?
ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಈ ಒಂದು ವಿಚಾರ ಏನೀಗ ಸಂಸ್ಥೆ ಟ್ರಸ್ಟ್ ಅಂತ ಹೇಳಿಕೊಂಡು ಏನೋ ನಾಲ್ಕು ಜನ ಕಪಿಮುಷ್ಟಿಲಿದೆ, ಅದು ನಾವು ಖಂಡಿತವಾಗಿ ಅವ್ರು ಮಾಡ್ತಾರೆ ಕೆಲಸವನ್ನು ವಿರೋಧ ಮಾಡ್ತೀವಿ. ಈ ಹೊಸ ಪತ್ರಕರ್ತರಿಗೆ ಮತ್ತು ಹೊಸದಾಗಿ ಬರೋಂಥ ಎಲ್ಲ ವ್ಯಕ್ತಿಗಳಿಗೂ ಈ ಒಂದು ಈಗ ಪತ್ರಿಕೋದ್ಯಮ ಅಂದ್ರೆ ಒಂಥರ ಹಿಂದೆ ಸರಿತಿದ್ದಾರೆ. ಅಂಥದ್ರಲ್ಲಿ ಬೆಳವಣಿಗೆ ಆಗ್ತಾ ಇರೋದೇ ಕಡಿಮೆ ಆಗ್ತಾಯಿದೆ. ಆ ಬೆಳವಣಿಗೆಗೆ ಏನು ನಮ್ಮ ಸಂಘ ಒಂದು ಎಲ್ಲ ರೀತಿಯಿಂದ ಎಲ್ಲರಿಗೂ ಸಹಕಾರ ಕೊಡೋ ಒಂದು ಮಟ್ಟಕ್ಕೆ ಒಂದು ಬಂದಿರೋಂಥ ಸಂಘ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಜಾಗ, ಸರ್ಕಾರದ ಕಟ್ಟಡ, ಸರ್ಕಾರದ ವ್ಯವಸ್ಥೆಗಳನ್ನ ಎಲ್ಲ ಉಪಯೋಗಿಸಿಕೊಂಡು ಇವರು ಸರ್ಕಾರಕ್ಕೆ ವಂಚನೆ ಮಾಡ್ತಿರೋ ಒಂದು ಮಾಹಿತಿಗಳು ಈಗ ಬರ್ತಾ ಇದೆ. ಇದು ನಾವು ಖಂಡನೆ ಮಾಡ್ತೀವಿ. ಮುಂದಿನ ದಿನದಲ್ಲಿ ಯಾವ ಮಟ್ಟಕ್ಕಾದ್ರೂ ನಾವು ರೆಡಿ ಇದ್ದೀವಿ, ನ್ಯಾಯಾಲಯಕ್ಕೂ ಕೂಡ ಹೋಗೋಕ್ಕೂ ರೆಡಿ ಇದ್ದೀವಿ. ಇದು ಒಂದು ಮುಂದಿನ ನಮ್ಮ ಜಿಲ್ಲಾಧ್ಯಕ್ಷ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಕೂಡ ನಾವು ತಯಾರಿಯಲ್ಲಿ ಮಾಡಿಕೊಂಡಿದ್ದೇವೆ.
ಸರ್, ಈ ಹಿಂದೆ ಆರ್ ಎನ್ ಸಂಘದ ಬ್ಯಾನರ್ ಅಡಿಯಲ್ಲಿ ಪ್ರೆಸ್ ಟ್ರಸ್ಟ್ ಅಂತ ಮಾಡಿಕೊಂಡು ಅವ್ರಿಗೆ ಬೇಕಾದವ್ರನ್ನ ಸೇರಿಸ್ಕೊಂಡು ಯಾರು ಧ್ವನಿ ಗಟ್ಟಿ ಮತ್ತೆ ಧ್ವನಿ ಎತ್ತುವಂತ ವ್ಯಕ್ತಿಗಳನ್ನ, ಪತ್ರಕರ್ತರನ್ನ ಅವ್ರು ದೂರ ಇಟ್ಟು ಅವ್ರಿಗೆ ಬೇಕಾದಂಥವ್ರನ್ನ ಸೇರಿಸ್ಕೊಂಡು ಅಲ್ಲಿ ಪ್ರೆಸ್ ಮೀಟಿಗೆ ಬರುವಂಥ ದುಡ್ಡುಗಳು ಮತ್ತು ಕೆಲವೊಂದು ಜನಪ್ರತಿನಿಧಿಗಳಿಂದ ಬರುವಂಥ ಹಣಗಳು, ಈ ತರ ಇದನ್ನ ಎತ್ತು ಲೂಟಿ ಹೊಡೆಯೋದಕ್ಕಾಗಿ ಇವರು ಒಂದು ಖಾಸಗಿಯಾಗಿ ಆ ಪ್ರೆಸ್ ಟ್ರಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸರ್ಕಾರಿ ಸರ್ಕಾರಿ ಜಾಗ ಇದೆ, ಸರ್ಕಾರದಿಂದ ಜಾಗ ಕೊಟ್ಟಿರೋದು ಡಿ ಸಿ ಅಂಡರ್ ಇದೆ. ಆಮೇಲೆ ಡಿ ಸಿ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಫಂಡ್ ಹೋಗಿದೆ ಕಟ್ಟಡ ಕಟ್ಟಬೇಕಾದ್ರೆ, ಜನಪ್ರತಿನಿಧಿಗಳಿಂದ ಫಂಡ್ ಬಂದಿದೆ. ಆಮೇಲೆ ಕೆಲವೊಂದು ದಸರಾಗೆ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ, ಆಮೇಲೆ ಯಾವುದೋ ಒಂದು ಇದು ಬಂದಾಗ, ಕಾರ್ಯಕ್ರಮಗಳು ಇದ್ದಾಗ ಅವರಿಂದ ಹಣ ಪಡಿತಾರೆ. ಅದೆಲ್ಲ ದುಡ್ಡು ಎಲ್ಲಿ ಹೋಗ್ತದೆ? ಯಾರ ಮನೆ ಯಾರು ಸಂತೋಷಕ್ಕೆ ಹೋಗ್ತಾ ಇದೆ, ಯಾರ ಮನೆ ಬಾಗಿಲು ಸೊತ್ತಾಗ್ತಾ ಇದೆ ಅನ್ನೋದನ್ನು ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು ಇದನ್ನ ಉನ್ನತ ಮಟ್ಟದ ತನಿಖಾ ಸಂಸ್ಥೆಯನ್ನ, ಅಂದ್ರೆ ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡಿ ತನಿಖೆ ಮಾಡಿ ಆ ಸಂಬಂಧಿಸಿದಂತೆ ಏನು ಪ್ರೆಸ್ ಟ್ರಸ್ಟ್ ಹೆಸರಲ್ಲಿ ಇಷ್ಟುವರೆಗೂ ಲೂಟಿ ಹೊಡೆದು ಅದನ್ನ ಆ ಹಣನ ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ಕಟ್ಸ್ಕೋಬೇಕು ಅನ್ನೋದು ಈ ಸಂದರ್ಭದಲ್ಲಿ ಹೌದು ಸರ್.
ಒಟ್ಟಾರೆ ಹೇಳೋದಾದ್ರೆ ಯಾರ ಮೈಯಲ್ಲೂ ಎಲ್ಲಮ್ಮನ ಜಾತ್ರೆ. ಸರ್ಕಾರದ ದುಡ್ಡಲ್ಲಿ ಜನರಿಗೆ ಮತ್ತೆ ಇತರೆ ಹೊಸ ಪತ್ರಕರ್ತರಿಗೆ, ಏನು ನೂತನವಾಗಿ ಪತ್ರಿಕೋದ್ಯಮವನ್ನ ನಂಬಿಕೊಂಡು ಬರ್ತಕ್ಕಂಥ ಜನರಿಗೆ ಪತ್ರಿಕೋದ್ಯಮದಲ್ಲಿ ಏನಾದ್ರೂ ತಮ್ಮ ಸೇವೆಯನ್ನ ಸಲ್ಲಿಸಬೇಕು, ವಿಭಿನ್ನವಾಗಿ ತಮ್ಮನ್ನ ತಾವು ಗುರುತಿಸ್ಕೋಬೇಕು ಅನ್ನೋ ಎಲ್ಲರಿಗೂ ಕೂಡ ವಂಚನೆ ಆಗ್ತಾ ಇದೆ ಅನ್ನೋದು ಒಟ್ಟಾರೆ ಸಂಘದ ಮಾತಾಗಿದೆ. ಈಗ ಸದ್ಯಕ್ಕೆ ಜಿಲ್ಲಾಧಿಕಾರಿಗಳಿಗೆ, ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಅದರ ಅದು ಹಿಂದೆ ಏನಾಗ್ತಾ ಇದೆ ಅನ್ನೋದು ಕೂಡ ಫಾಲೋ ಅಪ್ ಮಾಡಿದ್ದಾರೆ. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಈ ವಿಚಾರವಾಗಿ ಯಾವ ತರದ ಕ್ರಮವನ್ನ ತಗೊಳ್ತಾರೆ ಅಂತ. ನಾನು V P Arvind, F seven news, Shivamogga.